ಎಸ್ಸನ್ನು ಗಡಿ ಜಿಲ್ಲೆ ಬೀದರ್ನಲ್ಲಿ ವರುಣ ದೇವನ ಆರ್ಭಟ ಮುಂದುವರೆದಿದೆ ವರುಣದೇವನ ಆರ್ಭಟದ ಜೊತೆಗೆ ಅಲ್ಪ ಮಟ್ಟಿಗೆ ಗಾಳಿ ಕೂಡ ಇರುವಂತಹದ್ದು ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಸತತ ಎರಡು ಮೂರು ದಿನಗಳಿಂದ ಸುರಿತಿರುವ ಧಾರಾಕಾರವಾದ ಮಳೆಯ ಹಿನ್ನೆಲೆ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳಿಗೆ ಇಂದು ರಜೆಯನ್ನು ಘೋಷಿಸಲಾಗಿದೆ ಬೆಳ್ಳಂಬೆಳಗ್ಗೆ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಫೀಲ್ಡ್ಗಿಳಿದು ಇಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ ಸೇತುವೆಗಳು ಕೊಚ್ಚಿಕೊಂಡು ಹೋಗಿವೆ ಇನ್ನೊಂದು ಕೆಲವೊಂದು ಕಡೆ ಎಲ್ಲ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿರುವುದರ ಹಿನ್ನೆಲೆ ಸ್ಥಳಗಳಿಗೆ ಔರಾದ್ನ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಬೆಳ್ಳಂಬೆಳ್ಳಿಗೆ ಫೀಲ್ಡಿಗಳಿದ್ದಾರೆ ಸುಮಾರು ಎಂಟು ಗಂಟೆಯಿಂದ ಫೀಲ್ಡಿಗಳಂತಹ ತಹಶೀಲ್ದಾರರು ವಿವಿಧ ಭಾಗಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ ಈಗಾಗಲೇ ಯಕಂಬ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿಯನ್ನು ಕೊಟ್ಟು ಸ್ಥಳ ಪರಿಶೀಲನೆಯನ್ನು ಮಾಡ್ತಿದ್ದಾರೆ ಕೆಲವೊಂದು ಕಡೆ ನೀರಿನಿಂದ ಸಂಪೂರ್ಣವಾಗಿ ಸೇತುವೆಗಳು ಮುಳುಗಡೆಯಾಗಿವೆ ಈಗಾಗಲೇ ಔರಾದ ತಾಲೂಕಿನ ಯನುಗುಂದ ಎಕ್ಕಂಬ ನಾರಾಯಣಪುರ್ ಮತ್ತು ಬಾದಲ್ಗಾಂವ್ ನಡುವಿನ ಸೇತುವೆಯಲ್ಲೂ ಕೂಡ ಈಗಾಗಲೇ ಸಾಕಷ್ಟು ನೀರು ಜಮಾವಣೆಗೊಂಡಿರುವಂಥದ್ದು ಅದೇ ರೀತಿ ಔರಾದ ತಾಲೂಕಿನ ಏನು ಔರಾದ ವಿಧಾನಸಭಾ ಕ್ಷೇತ್ರದ ಕಮಲ್ನಗರ ತಾಲೂಕಿನ ಸಂಗಮ್ನಲ್ಲಿಯೂ ಕೂಡ ಮಹಾರಾಷ್ಟ್ರದ ವಿವಿಧ ಬ್ಯಾರೇಜ್ಗಳಿಂದ ನೀರನ್ನು ಹೊರಬಿಟ್ಟಂತಹ ಪರಿಣಾಮ ಸಂಗಮ್ ಖ್ಯಾಡ್ ಗ್ರಾಮಗಳಲ್ಲಿ ಕೂಡ ನೀರಿನ ಪ್ರವಾಹದ ಪರಿಸ್ಥಿತಿ ಹೆಚ್ಚಾಗಿದೆ ಅದೇ ರೀತಿ ಗಾಳಿಯ ವೇಗವು ಕೂಡ ಬೀದರ್ ಜಿಲ್ಲೆಯಲ್ಲಿ ಎಲ್ಲೋ ಒಂದು ಮಟ್ಟಿಗೆ ಗಾಳಿಯ ವೇಗ ಕೂಡ ಕಾಣಿಸ್ತಾ ಇದೆ ಈಗಾಗಲೇ ರೈತರು ಬೆಳೆದಂತಹ ಬೆಳೆಗಳು ಸಂಪೂರ್ಣವಾಗಿ ಒಂದು ಕಡೆ ಮಳೆ ನೀರಿನಿಂದ ಹಾಳಾಗಿದ್ರೆ ಇನ್ನೂ ಒಂದೊಂದು ಕಡೆ ಗಾಳಿಯಿಂದಲೂ ಕೂಡ ಹಾಳಾಗಿವೆ ತಾವು ನೋಡಬಹುದು ದೃಶ್ಯದಲ್ಲಿ ಪ್ರಸ್ತುತ ಯಾವ ಮಟ್ಟಿಗೆ ಗಾಳಿ ಬೀಸ್ತಾ ಇದೆ ಅಂತ ಗಾಳಿ ಬೀಸುವುದರೊಂದಿಗೆ ಇಲ್ಲಿರುವಂತಹ ರೈತರು ಬೆಳೆದಂತಹ ಬೆಳೆಗಳು ಕೂಡ ಎಲ್ಲೇ ಒಂದು ಕಡೆ ಹಾಳಾಗ್ತಾ ಇದೆ ಕ್ಯಾಮರಾಮನ್ ಬಸವರಾಜ್ ಜೊತೆ ಹನುಮನ್ ದೇಶಮುಖ್ ಉತ್ತರ ಕರ್ನಾಟಕ ನ್ಯೂಸ್ ಬೀದರ್